ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ನಮ್ಮ ಭೂಮಿ ಮತ್ತು ಎ ಐ ತಂತ್ರಜ್ಞಾನ. ಭೂಮಿ ಮತ್ತು ಎ ಐ ತಂತ್ರಜ್ಞಾನದಿಂದ ಏನೆಲ್ಲ ಭೂಮಿಗೆ ತೊಂದರೆ ಆಗ್ತಾ ಇದೆ, ಆಗು ಹೋಗುಗಳು ಏನೇನು, ಭೂಮಿ ಮೇಲಾದರೂ ಪರಿಣಾಮ ಏನು ಬೀಳ್ತಾ ಇದೆ ಅನ್ನೋದ್ರ ಕುರಿತಾಗಿ ಇದರಲ್ಲಿ ಬರೆದಿದ್ದಾರೆ. ಟೆಕ್ ನೋಟಾ ಸಂಚಿಕೆ ಅಡಿಯಲ್ಲಿ ಶ್ರೀನಿಧಿ ಅವರು ಬರೆದಿರುವಂಥದ್ದು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಬಂದಿದೆ. ನಮ್ಮ ಭೂಮಿ ಮತ್ತು ಎ ಐ ತಂತ್ರಜ್ಞಾನ. ನಿನ್ನೆಯಷ್ಟೇ ನಾವು ಭೂಮಿ ತಾಯಿಯ ಬರ್ತ್ಡೇ, ಅರ್ತ್ ಡೇ ಅನ್ನು ಆಚರಿಸಿದ್ವಿ. ಇನ್ನೊಂದು ಭೂದಿನ ನಿನ್ನೆಯಷ್ಟೇ ಮುಗಿದಿದೆ. ಅರ್ತ್ ಡೇ ಎಂದೋ ಭೂಮಿಯ ಬರ್ತ್ ಡೇ ಎಂದೋ ಒಂದಷ್ಟು ಆಚರಣೆಗಳೂ ನಡೆದಿವೆ. ನಾವು ಉಪಯೋಗಿಸಿಕೊಂಡೆವೋ ಬಿಟ್ಟೆವೋ, ನಮಗೂ ನಮ್ಮ ಭೂಮಿಗೂ ಇರುವ ಅವಿನಾಭಾವ ಸಂಬಂಧವನ್ನು ನೆನಪಿಸಿಕೊಳ್ಳುವ ಇನ್ನೊಂದು ಅವಕಾಶ ನಮ್ಮೆದುರಿಗೆ ಸಾಗಿ ಹೋಗಿದೆ. ಇಂಥ ಸಂದರ್ಭದಲ್ಲಿ ಪ್ರಕಟವಾಗುತ್ತಿರುವ ಲೇಖನದ ಶೀರ್ಷಿಕೆಯಲ್ಲೂ ಎ ಐ ಏಕಿದೆ? ಎ ಐ ಪ್ರಸ್ತಾಪವಿಲ್ಲದೆ ನಮ್ಮ ಭೂಮಿಯ ಬಗೆಗೂ ಮಾತಾಡಲು ಸಾಧ್ಯವಿಲ್ಲವೇ? ಸಾಧ್ಯವಿರಬಹುದೋ ಏನೋ. ಆದರೆ ನಮ್ಮ ಭೂಮಿಯ ವರ್ತಮಾನದ ಮೇಲೆ ಎ ಐ ತಂತ್ರಜ್ಞಾನ ಪ್ರಭಾವ ಬೀರುತ್ತಿರುವುದರಿಂದ, ಆ ಪ್ರಭಾವ ಭವಿಷ್ಯದಲ್ಲೂ ಮುಂದುವರಿಯುವಂತೆ ಕಾಣುತ್ತಿರುವುದರಿಂದ ನಾವೀಗ ಎ ಐ ಬಗ್ಗೆ ಕೊಂಚ ತಲೆಕೆಡಿಸಿಕೊಳ್ಳುವುದೇ ಒಳ್ಳೆಯದು ಎನಿಸುತ್ತದೆ. ಈ ವಾದ ಸರಣಿ ಏಕೋ ವಿಚಿತ್ರವಾಗಿದೆ ಎನಿಸಿತೇ? ತಪ್ಪೇನಿಲ್ಲ ಬಿಡಿ. ನಮ್ಮ ಪರಿಸರಕ್ಕೆ ಎದುರಾಗಿರುವ ಆತಂಕಗಳನ್ನು ನಿವಾರಿಸುವ, ನಮ್ಮ ಹಾಗೂ ನಮ್ಮ ಭೂಮಿಯ ಭವಿಷ್ಯವನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಎ ಐ ತಂತ್ರಜ್ಞಾನ ಸಾಕಷ್ಟು ಸಹಾಯ ಮಾಡುತ್ತಿದೆ. ಪರಿಸರಕ್ಕೆ ಸಂಬಂಧಪಟ್ಟ ಹಲವು ಅಧ್ಯಯನ ಸಂಶೋಧನೆಗಳಲ್ಲಿ ಪ್ರಮುಖ ಪಾತ್ರವನ್ನೂ ವಹಿಸುತ್ತಿದೆ. ಹೀಗಿರುವಾಗ ಎ ಐ ತಂತ್ರಜ್ಞಾನವನ್ನು ಹೊಗಳುವ ಬದಲು ಅದರ ಬಗ್ಗೆ ತಲೆಕೆಡಿಸಿಕೊಳ್ಳುವುದು ಏಕೆ? ಅದಕ್ಕೂ ಕಾರಣವಿದೆ. ಎ ಐ ತಂತ್ರಜ್ಞಾನದ ಕಾರ್ಯಾಚರಣೆ ಬಹಳ ಸಂಕೀರ್ಣವಾದದ್ದು. ಅದನ್ನು ಸುಲಭಕ್ಕೆ ನಿಭಾಯಿಸಬಲ್ಲ ಸಾಮರ್ಥ್ಯ ತೀರಾ ಈಚಿನವರೆಗೂ ಸಾಮಾನ್ಯ ಯಂತ್ರಾಂಶಗಳಲ್ಲಿ ಇರಲೇ ಇಲ್ಲ. ಅಗಾಧ ಪ್ರಮಾಣದ ದತ್ತಾಂಶವನ್ನು ಸಂಸ್ಕರಿಸಿ ಹೇಳಿದ ಕೆಲಸಗಳನ್ನೆಲ್ಲ ಥಟ್ಟನೆ ಮಾಡಿಕೊಡುವ ಯಂತ್ರಾಂಶಗಳು ಕೈಗೆಟುಕುವಂತಾದ ನಂತರವೇ ಎ ಐ ತಂತ್ರಜ್ಞಾನ ಇಷ್ಟೆಲ್ಲ ಬೆಳೆದದ್ದು. ಸಾಮಾನ್ಯ ಕಂಪ್ಯೂಟರ್ಗಳ ಕೆಲಸಕ್ಕೆ ಅದರ central processing unit C P U ಸಹಾಯ ಮಾಡುವ ಹಾಗೆ ಎ ಐ ತಂತ್ರಜ್ಞಾನದ ಕಾರ್ಯಾಚರಣೆಯಲ್ಲಿ graphic processing unit G P U, neural processing unit N P U N P U T P U, tensor processing unit ಮುಂತಾದ ಯಂತ್ರಾಂಶಗಳು ಸಹಾಯ ಮಾಡುತ್ತವೆ. ಈ ಯಂತ್ರಾಂಶಗಳೆಲ್ಲವೂ ಮೂಲತಃ ಸಿಲಿಕಾನ್ ಚಿಪ್ಗಳು. ಇವು ಮಾಡುವ ಕೆಲಸ ಎಷ್ಟು ಸಂಕೀರ್ಣವೋ ಇವುಗಳ ಉತ್ಪಾದನೆಯೂ ಅಷ್ಟೇ ಸಂಕೀರ್ಣ. ಅದಕ್ಕೆ ಬೇಕಾದ ಮೂಲವಸ್ತುಗಳ ಗಣಿಗಾರಿಕೆಯಿಂದ ಪ್ರಾರಂಭಿಸಿ ಅವುಗಳನ್ನು ಬಳಸಿ ಎಸೆದಾಗ ಸೃಷ್ಟಿಯಾಗುವ ಕಸದವರೆಗೆ ಪ್ರತಿ ಹಂತದಲ್ಲೂ ಅವು ನಮ್ಮ ಪರಿಸರದ ಮೇಲೆ ಒತ್ತಡ ಉಂಟು ಮಾಡುತ್ತಲೇ ಇರುತ್ತವೆ.
ಉತ್ಪಾದನೆಯ ಉದಾಹರಣೆಯನ್ನೇ ನೋಡುವುದಾದರೆ, ಚಿಪ್ಗಳನ್ನು ತಯಾರಿಸುವಾಗ ಅವುಗಳ ಮೇಲೆ ಉಳಿದುಕೊಳ್ಳಬಹುದಾದ ಅನಗತ್ಯ ಕಣಗಳನ್ನು ತೊಳೆದುಹಾಕಲು ಅತಿ ಶುದ್ಧ ನೀರನ್ನು ಅಲ್ಟ್ರಾ ಪ್ಯೂರ್ ವಾಟರ್ ಬಳಸುತ್ತಾರೆ. ನಾವು ಬೆಂಗಳೂರಿನವರು ಕಾರು ತೊಳೆಯಲೂ ಕಾವೇರಿ ನೀರನ್ನೇ ಬಳಸುತ್ತೇವೆ. ಹೀಗಿರುವಾಗ ಪುಟಾಣಿ ಚಿಪ್ಪನ್ನು ನೀರಿನಲ್ಲಿ ತೊಳೆದರೆ ಏನು ಸಮಸ್ಯೆ? ಸಮಸ್ಯೆ ಇದೆ. ಸಾಧಾರಣ ಗಾತ್ರದ ಚಿಪ್ ತಯಾರಿಕಾ ಘಟಕವೊಂದಕ್ಕೆ ಪ್ರತಿದಿನವೂ ಸುಮಾರು ಮೂರು ಮುಕ್ಕಾಲು ಕೋಟಿ ಲೀಟರ್ ನೀರು ಬೇಕಾಗುತ್ತದೆ. ಅದು ಅತಿ ಶುದ್ಧ ನೀರು ಬೇಕಾಗುತ್ತದೆ. ಒಂದು ಲೀಟರ್ ಅತಿ ಶುದ್ಧ ನೀರು ಪಡೆಯಲು ಸುಮಾರು ಒಂದೂವರೆ ಲೀಟರ್ನಷ್ಟು ನೀರು ಬೇಕಾಗುತ್ತದೆ ಅಂತ ಇಟ್ಕೊಂಡ್ರೆ, ನೀರಿನ ಈ ಬೇಡಿಕೆ ದಿನಕ್ಕೆ ಐದು ಕೋಟಿ ಲೀಟರ್ಗಳನ್ನು ಮೀರಿ ಬೆಳೆಯುತ್ತದೆ. ಟ್ಯಾಂಕರ್ನಲ್ಲಿ ನೀರು ತರಿಸುವುದು ನಮಗೆ ಗೊತ್ತಿದೆಯಲ್ಲ, ಒಂದು ಟ್ಯಾಂಕರಲ್ಲಿ ಹತ್ತು ಸಾವಿರ ಲೀಟರ್ ನೀರು ಇರುತ್ತದೆ ಎಂದುಕೊಂಡ್ರೆ, ಈ ಚಿಪ್ ತಯಾರಿಕಾ ಘಟಕಕ್ಕೆ ಪ್ರತಿ ದಿನವೂ ಐದು ಸಾವಿರ ಟ್ಯಾಂಕರ್ಗಳು ಬರಬೇಕಾಗುತ್ತವೆ. ಟ್ಯಾಂಕರ್ಗಳನ್ನು ಎಲ್ಲಿಂದಾದರೂ ತರಬಹುದು ನಿಜ, ಆದರೆ ಅಷ್ಟೆಲ್ಲ ನೀರು? ಎಐ ತಂತ್ರಜ್ಞಾನದ ಬಾಯಾರಿಕೆ ಇಷ್ಟಕ್ಕೆ ತಣಿಯುವುದಿಲ್ಲ. ತಯಾರಾದ ಚಿಪ್ಪುಗಳನ್ನು ಎಐ ಸಾಧನಗಳಿಗೆ ತರಬೇತಿ ನೀಡಲು ಬಳಸುತ್ತಾರಲ್ಲ, ಆ ಪ್ರಕ್ರಿಯೆಯಲ್ಲೂ ಸಾಕಷ್ಟು ನೀರು ಬಳಕೆಯಾಗುತ್ತದೆ. ತರಬೇತಿಯಲ್ಲಿ ನಾವು ಕಲಿತದ್ದನ್ನು, ತಾವು ಕಲಿತದ್ದನ್ನು ಬಳಸಿ ಅವು ನಮಗೆ ಉತ್ತರ ನೀಡುತ್ತವಲ್ಲ, ಆ ಪ್ರಕ್ರಿಯೆಗೂ ನೀರು ಬೇಕಾಗುತ್ತದೆ. ನಾವು ಮನುಷ್ಯರು ಕಷ್ಟದ ಕೆಲಸ ಮಾಡಿ ಸುಸ್ತಾದರೆ ನೀರು ಕುಡಿಯುತ್ತೇವೆ ಸರಿ, ಆದರೆ ಎಐ ಸಾಧನಗಳಿಗೇಕೆ ಇಷ್ಟೆಲ್ಲ ದಾಹ? ಚಾಟ್ ಜಿಪಿಟಿ, ಜೆಮಿನಿ ಮುಂತಾದ ಎಐ ಸಾಧನಗಳ ಎಐ ಟೂಲ್ ಹಿನ್ನೆಲೆಯಲ್ಲಿ ಎಐ ಮಾದರಿಗಳು ಎಐ ಮಾಡೆಲ್ ಕೆಲಸ ಮಾಡುತ್ತವೆ. ಚಾಟ್ ಜಿಪಿಟಿಯನ್ನು ಕಾರು ಎಂದುಕೊಂಡರೆ ಅದು ಬಳಸುವ ಎಐ ಮಾದರಿ ಕಾರಿನ ಎಂಜಿನ್ ಇದ್ದ ಹಾಗೆ. ಹೊಸ ವಿಷಯ ಕಲಿಯುವುದು, ಕಲಿತದ್ದನ್ನು ಬಳಸಿ ಉತ್ತರಿಸುವುದು ಎಐ ಮಾದರಿಗಳದ್ದೇ ಕೆಲಸ. ಈ ಮಾದರಿಗಳಿಗೆ ತರಬೇತಿ ಕೊಡುವ ಒಂದು ಮಾರ್ಗವೆಂದರೆ ದೊಡ್ಡ ಪ್ರಮಾಣದಲ್ಲಿ ದತ್ತಾಂಶವನ್ನು ಡೇಟಾ ಕೂಡಿಸುವುದು. ಅದನ್ನೆಲ್ಲ ಸಂಸ್ಕರಿಸಿ ಎಐ ಮಾದರಿಗೆ ತರಬೇತಿ ಕೊಡಲು ಮೇಲೆ ಹೇಳಿದ ತಂತ್ರಾಂಶಗಳು, ಯಂತ್ರಾಂಶಗಳು ದೀರ್ಘಕಾಲ ಕೆಲಸ ಮಾಡಬೇಕಾಗುತ್ತದೆ. ಹೀಗೆ ಕೆಲಸ ಮಾಡುವುದರಿಂದ ಅಪಾರ ಪ್ರಮಾಣದ ಶಾಖ ಉತ್ಪತ್ತಿಯಾಗುತ್ತದೆ. ನಮ್ಮ ಮೊಬೈಲ್ಗಳು ಬಿಸಿಯಾಗುತ್ತಲ್ವಾ ಹಾಗೆ. ಕಲಿತದ್ದನ್ನು ಬಳಸಿ ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸುವಾಗಲೂ ಈ ಯಂತ್ರಾಂಶಗಳು ಸಾಕಷ್ಟು ಕೆಲಸ ಮಾಡಬೇಕಾಗುತ್ತದೆ. ಹಾಗೆ ಕೆಲಸ ಮಾಡುತ್ತಿದ್ದಂತೆ ಅವು ಇನ್ನಷ್ಟು ಬಿಸಿಯಾಗುತ್ತವೆ. ಜಿಬ್ಲಿ ಚಿತ್ರಗಳಿಗೆ ಬೇಡಿಕೆ ಹೆಚ್ಚಾದಾಗ ಓಪನ್ ಎಐ ಸಂಸ್ಥೆಯ ಮುಖ್ಯಸ್ಥ Our G P Us are melting ಎಂದು ಹೇಳಿದ್ದನಲ್ಲ, ಅವು ಹಾಗೆಲ್ಲ ಕರಗಬಾರದು ಎಂದೇ ಅವನ್ನು ತಣ್ಣಗಿಡುವ ವ್ಯವಸ್ಥೆ ಮಾಡಲಾಗಿರುತ್ತದೆ. ಈ ವ್ಯವಸ್ಥೆಗೂ ದೊಡ್ಡ ಪ್ರಮಾಣದಲ್ಲಿ ನೀರು ಬೇಕಾಗುತ್ತದೆ. ಬರಿಯ ನೀರಷ್ಟೇ ಅಲ್ಲ, ಈ ವ್ಯವಸ್ಥೆಗಳು ಅಗಾಧ ಪ್ರಮಾಣದ ವಿದ್ಯುತ್ತನ್ನೂ ಬಳಸುತ್ತವೆ. ಒಂದು ಅಂದಾಜಿನ ಪ್ರಕಾರ ನಮ್ಮ ನಾಲ್ಕೈದು ಪ್ರಶ್ನೆಗಳಿಗೆ ಉತ್ತರಿಸಲು ಎಐ ಸಾಧನಗಳು ಬಳಸುವ ವಿದ್ಯುತ್ತಿನ ಪ್ರಮಾಣ ನಮ್ಮ ಮೊಬೈಲ್ ಫೋನನ್ನು ಪೂರ್ತಿ ಚಾರ್ಜ್ ಮಾಡಲು ಬೇಕಾಗುವ ವಿದ್ಯುತ್ತಿನ ಪ್ರಮಾಣಕ್ಕೆ ಸಮಾನವಂತೆ. ಚಾಟ್ ಜಿಪಿಟಿಗೆ ನಮ್ಮ ಪ್ರಶ್ನೆಗಳನ್ನು ಕೇಳುವಾಗ ಪ್ಲೀಸ್, thank you ಎಂದೆಲ್ಲ ಸೇರಿಸುತ್ತೇವಲ್ಲ, ಕೇವಲ ಅದನ್ನಷ್ಟೇ ಸಂಸ್ಕರಿಸಲು ಕೋಟ್ಯಂತರ ರೂಪಾಯಿ ಮೌಲ್ಯದ ಕರೆಂಟು ಖರ್ಚಾಗುತ್ತಿದೆ ಎಂದು ಸ್ಯಾಮ್ ಆಲ್ಟ್ಮನ್ ಹೇಳಿದ್ದು ಇತ್ತೀಚೆಗೆ ಸುದ್ದಿಯಾಗಿತ್ತು. ಇಷ್ಟೆಲ್ಲ ನೀರು, ವಿದ್ಯುತ್ತನ್ನೆಲ್ಲ ಎಲ್ಲಿಂದ ತರುವುದು? ತಂತ್ರಜ್ಞರು ಆ ಕುರಿತು ಸಾಕಷ್ಟು ತಲೆಕೆಡಿಸಿಕೊಂಡಿದ್ದಾರೆ. ಕಡಿಮೆ ವಿದ್ಯುತ್ ಬಳಸುವ ಯಂತ್ರಾಂಶಗಳನ್ನು ರೂಪಿಸುವುದು, ಅವುಗಳನ್ನು ತಣ್ಣಗಿಡಲು ಹೊಸ ವಿಧಾನಗಳನ್ನು ಅನ್ವೇಷಿಸುವುದು, ಹಸಿರು ಇಂಧನಗಳನ್ನು ವ್ಯಾಪಕವಾಗಿ ಬಳಸುವುದೇ ಮುಂತಾದ ಗುರಿಗಳನ್ನಿಟ್ಟುಕೊಂಡು ಕೆಲಸ ಮಾಡುತ್ತಿದ್ದಾರೆ. ತಕ್ಕಮಟ್ಟಿನ ಯಶಸ್ಸನ್ನೂ ಕಂಡಿದ್ದಾರೆ. ಆದರೆ ಈ ಪ್ರಯತ್ನಗಳು ಪೂರ್ಣ ಪ್ರಮಾಣದಲ್ಲಿ ಫಲ ಕೊಡುವವರೆಗೂ ಎಐ ತಂತ್ರಜ್ಞಾನದ ಬಳಕೆ ನಮ್ಮ ಪರಿಸರದ ಮೇಲೆ ಋಣಾತ್ಮಕ ಪರಿಣಾಮ ಬೀರಬಹುದಾದ ಅಪಾಯ ದೂರವಾಗುವುದಿಲ್ಲ. ಹೀಗಿರುವಾಗ ನಾವೇನು ಮಾಡಬಹುದು? ಬಿಲ್ಲು ಬರುವುದಿಲ್ಲವೆಂದು ವಿದ್ಯುತ್ ಬಳಕೆಯ ಬಗ್ಗೆ ತಲೆಕೆಡಿಸಿಕೊಳ್ಳುವುದೇ ಕಡಿಮೆಯಾಗಿರುವ ಕಾಲ ಇದು. ಕರೆಂಟು ಖರ್ಚಾಗುತ್ತದೆಂದು ಎಐ ಬಳಸದೆ ಇರಲಾದೀತೇ? ಅಷ್ಟೆಲ್ಲ ದೊಡ್ಡ ನಿರ್ಧಾರವೇನೂ ಬೇಡ ಬಿಡಿ. ಆದರೆ ಎಐ ತಂತ್ರಜ್ಞಾನವನ್ನು ಯಾವುದಕ್ಕೆ, ಹೇಗೆ ಬಳಸಿಕೊಳ್ಳುವುದು ಒಳ್ಳೆಯದು? ಈ ಪ್ರಶ್ನೆಯನ್ನು ಮಾತ್ರ ನಮಗೆ ನಾವೇ ಕೇಳಿಕೊಳ್ಳಬೇಕಿದೆ. ಮುಂದಿನ ಭೂ ದಿನದವರೆಗೂ ಕಾಯದೆ ಅದಕ್ಕೆ ಉತ್ತರವನ್ನೂ ಕಂಡುಕೊಳ್ಳಬೇಕಿದೆ. ತಂತ್ರಜ್ಞಾನ ಮುಂದುವರಿದಂತೆಲ್ಲ ಭೂಮಿಯ ಕತೆ, ಭೂಮಿಯ ಗತಿ ಜೊತೆಗೆ ನಮ್ಮೆಲ್ಲರ ಗತಿ ಏನಾಗುವುದೆಂದು ಈಗಾಗಲೇ ಕೆಲವು ಚಲನಚಿತ್ರಗಳು, ಸಾಕ್ಷ್ಯಚಿತ್ರಗಳಲ್ಲಿ ತೋರಿಸಿದ್ದಾರೆ. ಅವನ್ನು ನೋಡಿದ ಮೇಲಾದರೂ ನಾವು ಎಚ್ಚೆತ್ತುಕೊಳ್ಳದಿದ್ದರೆ ನಮ್ಮ ಸರ್ವನಾಶ ನಮ್ಮ ಕೈಯಿಂದಲೇ ಆಗುತ್ತದೆ. ಈಗ ಸಾಧಿಸಿದೆವೆಂದು ಬೀಗುತ್ತಿರುವ ಜನರು, ನಾವು ಮನುಷ್ಯರು ಮುಂದೆ ಎಂದೂ ಎದ್ದೇಳದ ಸ್ಥಿತಿಯಲ್ಲಿ ಬಿದ್ದಿರಬೇಕಾಗುತ್ತದೆ.